ಏನಮ್ಮ ಸುಜಿ, ಉಪ್ಪಿನಕಾಯಿ ಯಾವಾಗಿಂದ ಶುರು ಆಗೋದು ವ್ಯಾಪಾರ? ಹಾ?
ಅದೇ ಅಜ್ಜಿ, ಎಲ್ಲ ಮಾವಿನಕಾಯಿ ಮತ್ತೆ ಎಳ್ಳಿಕಾಯಿ ಎಲ್ಲ ತಗೊಂಡ್ಬಂದಿದೀವಿ. ಇವತ್ತಿಂದ ಉಪ್ಪಿನಕಾಯಿ ಮಾಡಕ್ ಶುರು ಮಾಡೋಣ ಅಂತ ಅಂದ್ಕೊಂಡಿದೀವಿ. ಹಾ, ಇನ್ನೇನ್ ಪೂಜೆ ಮಾಡಿದ್ದಾಯ್ತಲ್ಲ, ಇವತ್ತಿಂದ ಉಪ್ಪಿನಕಾಯಿ ಮಾಡ್ಬಿಟ್ಟು ಎಲ್ಲನ ಪ್ಯಾಕ್ ಮಾಡ್ಬೇಕಲ್ಲ, ಅದಕ್ಕೆ ಅವು ಇನ್ನೂ ಉಪ್ಪಿನಕಾಯಿ ಎಲ್ಲ ಕಳಿಬೇಕಲ್ಲ ಸ್ವಲ್ಪ ದಿನ, ಅದಕ್ಕೆ ಇವತ್ತಿಂದನ ಉಪ್ಪಿನಕಾಯಿ ಮಾಡ್ಬಿಟ್ಟು ಎಲ್ಲ ಇದ್ ಮಾಡೋಣ, ಜೋಡ್ಸೋಣ, ಬಾಟ್ಲಿಗೆಲ್ಲ ಹಾಕ್ಬಿಟ್ಟು ಅಂತಾನ ಅಂದ್ಕೊಂಡಿದೀವಿ ಅಜ್ಜಿ.
ಅಜ್ಜಿ, ಅಮ್ಮ ಎಲ್ಲಿ ಗೊತ್ತಜ್ಜಿ?
ನಿಮ್ಮ ಅಮ್ಮಯ್ಯ ಎಲ್ಲೋ ದೇವಸ್ಥಾನಕ್ಕೋ ಎಲ್ಗೋ ಹೋದ್ಲೇನಪ್ಪ. ಹಾ, ಬತ್ತಾಳಿರು. ಯಾಕಪ್ಪ?
ಯಾಕೂ ಇಲ್ಲ, ಕೇಳಿದೆ, ಮನೆಗಿರ್ಲಿಲ್ವಲ್ಲ ಅದಕ್ಕೇನೆ.
ಅತ್ತೆ, ದೇವಸ್ಥಾನಕ್ಕೆ ಹೋಗಿದ್ರಾ? ಇವತ್ತಿಂದ ಉಪ್ಪಿನಕಾಯಿ ಮಾಡಕ್ಕೆ ಶುರು ಮಾಡೋಣ ಅನ್ಕೊಂಡಿದೀವಿ ಅತ್ತೆ. ಹಾ, ಎಲ್ಲ ಮಾವಿನಕಾಯಿ ಎಳ್ಳಿಕಾಯಿ ತಂದಿದೀವಿ, ಎಲ್ಲನ ಹಚ್ಚಿಬಿಟ್ಟು ಎಲ್ಲ ಹೊಂದಿಸ್ಕೊಂಡು ಉಪ್ಪಿನಕಾಯಿ ಹಾಕ್ತೀನಿ ಇವತ್ತಿಂದ. ಹೌದಾ, ಸರಿ ನಮ್ಮ, ಆಯ್ತು. ಹತ್ಸಲಿ ಉಪ್ಪಿನಕಾಯಿಗೆ ಏನಂತ ಹೆಸರಿಕ್ತೀರಾ? ಏನೋ ಒಂದು ಹೆಸರಿಕ್ಬೇಕಲ್ವಾ? ಹೌದಲ್ವಾ? ಅಯ್ಯೋ, ನಾವ್ ಇದನ್ನ ಯೋಚನೆ ಮಾಡಿಲ್ಲ ಕಣತ್ತೆ. ಹೆಂಗೋ ಹೇಳಿದ್ದು ತುಂಬಾ ಒಳ್ಳೇದಾಯ್ತು. ರೀ, ಏನ್ ಹೆಸರಿಕ್ಕದು ಅಜ್ಜಿ? ಏನ್ ಹೆಸರಿಕ್ಕನಜ್ಜಿ? ಅಯ್ಯೋ, ನಾನು ಕೇಳಿದ್ರೆ ನನಗೇನಮ್ಮ ಗೊತ್ತೈತೆ? ನೀನು ಆಲೇನೆ ಉಪ್ಪಿನಕಾಯಿ ವ್ಯಾಪಾರ ಮಾಡಿ ಅನುಭವಿಸ್ತಿರೋಳು. ಏನಾನ ಒಂದು ಹೆಸರು ನೀನೇ ಇಕ್ರಿ, ಹೆಸ್ರಾಗ ಏನೈತಿ ಹೇಳು. ಹಾ? ಹಂಗಲ್ಲ ಅಜ್ಜಿ, ಹೆಸರು ಎಲ್ಲರಿಗೂ ಕರಿಯಕ್ಕೆ ಬೇಗ ಬರಬೇಕು. ನಮ್ಮ ಉಪ್ಪಿನಕಾಯಿ ವ್ಯಾಪಾರನು ಫೇಮಸ್ ಆಗ್ಬೇಕು ಅಂದ್ರೆ ಹೆಸರು ಚೆನ್ನಾಗಿರ್ಬೇಕು, ಬಾಯಿಗೆ ಹೇಳಕ್ಕೆ ತಕ್ಷಣ ಬರಬೇಕು ಅಂತ ಹೆಸರಾಗ್ಬೇಕು. ಹಾ, ಏನಿಕ್ಕದು? ನಾವು ಸುನೇತ್ರ ಅಂತ ಹೇಳಿ ನನ್ನ ಹೆಸರು ಮತ್ತೆ ನಮ್ಮ ಅತ್ತಿಗೆ ಹೆಸರು ಸೇರಿಸಿ ಇಕ್ಕಿದ್ವಿ. ಈಗ ಹೆಸರಿಕ್ಕಕ್ಕಾಗಲ್ಲ, ಬೇರೆ ಏನಿಕ್ಕದು? ಹಾ, ಏನ್ ಮಾಡ್ತಾ ಇದ್ದೀರಾ ಎಲ್ರೂನು? ಮಲ್ಲಿ ಬಂದ್ಯಾ? ಬಾ, ಒಳ್ಳೆ ಟೈಮಿಗೆ ಬಂದೆ. ಏನೂ ಇಲ್ಲ, ಇವತ್ತಿಂದ ನಾವು ಉಪ್ಪಿನಕಾಯಿ ಮಾಡಕ್ ಶುರು ಮಾಡ್ತಾಳಂತೆ ಸೂಜಿ. ಅದಕ್ಕೆ ಉಪ್ಪಿನಕಾಯಿಗೆ ಏನ್ ಹೆಸರಿಕ್ಕದು ಅಂತ ಯೋಚನೆ ಮಾಡ್ತಾ ಇದ್ವಿ. ಹಾ, ನೀನೇ ಹೇಳಮ್ಮ ಮಲ್ಲಿ, ಏನ್ ಹೆಸರಿಕ್ಬೋದು ಅಂತಾನ. ಹಾ, ಚೆನ್ನಾಗಿರೋ ಹೆಸರು ಹೇಳು ಯಾವ್ದಾದ್ರು. ಹಾ, ಚೆನ್ನಾಗಿರೋ ಹೆಸ್ರಾ? ಯಾವ ಹೆಸರಿಕ್ಕದು? ಸೂಜಿ ಅಂತಾನೆ ಇಕ್ಬಿಡ್ರಿ. ಹಾ, ಸೂಜಿನೇ ಅಲ್ವಾ ಉಪ್ಪಿನಕಾಯಿ ಮಾಡೋದು? ಅವಳ ಹೆಸರು ಇಕ್ಕಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ಸೂಜಿ? ಅಯ್ಯೋ ಬೇಡ ಕಣಕ್ಕ, ಹಾ ಹೆಸರು ಬೇಡ, ನನ್ನ ಹೆಸರು ಬೇಡ, ಏನಾದ್ರೂ ಬೇರೆ ಇಡೋಣ. ಹಾ, ಬೇರೆನಾ? ಇನ್ನೇನ್ ಇಕ್ಬೋದು? ನಿನ್ನ ಹೆಸರು ಮತ್ತೆ ಕಾಂತನ ಹೆಸರು ಇಬ್ರ ಹೆಸರು ಸೇರಿಸಿ ಇಕ್ಕಿದ್ರೆ? ಹಾ, ಅಯ್ಯೋ ಅದು ಸರಿಯಾಗಿ ಬರಲ್ಲ ಕಣಕ್ಕ. ಹಾ, ಕಾಸು ಅಂತ ಏನೇನೋ ಬರುತ್ತೆ, ಕಾಸು ಸುಕಾಂತ ಅಂತ ಏನೇನೋ ಬರುತ್ತೆ. ಸುಕಾಂತ ಅಂತ ಇಟ್ಟರೆ ಏನ್ ಚೆನ್ನಾಗಿರುತ್ತೆ ಹೇಳು? ಅದು ಒಂಥರ ಹೆಸರು ಅಂತ ಅನ್ನಿಸ್ಕೊಳ್ಳಲ್ಲ. ಬೇಡ ಬಿಡು.
ಅಯ್ಯೋ, ಹೆಸರು ಇಕ್ಕಕ್ಕೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಂತ ಇದ್ದೀರಾ? ಏನೋ ಒಂದು ಹೆಸರು, ಹಾ, ಯಾವ್ದಾನ ದೇವ್ರ ಹೆಸರು ಇಕ್ರಿ ಸುಮ್ಮನೆ. ಹ್ಞೂ, ಒಳ್ಳೆ ಐಡಿಯಾ ಕಣಜ್ಜಿ, ಅಲ್ವಾ ಸೂಜಿ? ದೇವ್ರ ಹೆಸರು ಇಕ್ಬೋದಲ್ಲ, ನಮ್ಮ ಮನೆ ದೇವ್ರ ಹೆಸರು ಇಕ್ಕನ?
ಅಯ್ಯೋ ಹೌದೌದು, ಮಂದೇವ್ರ ಹೆಸರು ಇಕ್ಕದ್ ಬೇಡ. ಅದು ನಮ್ಮೂರಾಗೆ ನಮಗೆ ಜಾಗ ಕೊಟ್ಟಿರೋದು ಆ ದೇವ್ರ ಜಾಗ ಅಲ್ವಾ, ಮಾರಮ್ ತಾಯಿ ಜಾಗ. ಅದನ್ನ ದೇವ್ರ ಹೆಸರು ಇಕ್ಕಣ, ಮಾರಮ್ ದೇವ್ರ ಹೆಸರೇನೆ. ಏನಂತ ಹೆಸರಿಕ್ಕಿಯ? ಮಾರಮ್ಮ ಉಪ್ಪಿನಕಾಯಿ ಅಂತ ಇಕ್ಕಕ್ಕಾಗುತ್ತಾ? ಅದ್ ಚೆನ್ನಾಗಿರಲ್ಲ, ಸುಮ್ಮನಿರು.
ಮಾರಮ್ಮ ಅಂತ ಬೇಡ, ಮಾರಮ್ಮ ದುರ್ಗಮ್ಮ ಎಲ್ಲ ಒಂದೇ ಹೆಸರೇನೆ. ಅದಕ್ಕೇನೆ ದುರ್ಗಾದೇವಿ ಉಪ್ಪಿನಕಾಯಿ ಅಂತ ಇಟ್ರಿ. ಚೆನ್ನಾಗಿರುತ್ತೆ. ಹ್ಞೂ ಕಣೆ ಮಲ್ಲಿ, ಚೆನ್ನಾಗೈತೆ ದುರ್ಗಾದೇವಿ. ಅಯ್ಯೋ ಅತ್ತೆ, ಅದು ಎರಡೆರಡು ಹೆಸರಾಗ್ಬಿಡುತ್ತೆ. ಎರಡು ಹೆಸರು ಬೇಡ, ಒಂದೇ ಹೆಸರು ಸಾಕು. ಬರೀ ದೇವಿ ಅಂತ ಇಡೋಣ. ಹಾ.
ಹೌದಮ್ಮ, ದೇವ್ರ ಹೆಸರು ಇದ್ದಂಗಾಗುತ್ತೆ, ನಿನ್ನ ಹೆಸರು ಸೇರ್ಕೊಂಬತ್ತೆ ಅದ್ರಾಗೆ. ಹಾಂ, ನಿನ್ನ ಹೆಸರು ದೇವಮ್ಮ ಅಲ್ವಾ? ಹಾಂ, ನಿನ್ನ ಹೆಸರು ದೇವಿ ಅಂತನ ಬರುತ್ತಲ್ವಾ? ಹಾಂ, ದೇವ್ರ ಹೆಸರು ಆಗುತ್ತೆ, ನಿನ್ನ ಹೆಸರು ಆಗುತ್ತೆ, ಎರಡು ಅದೃಷ್ಟ ಸೇರ್ಕೊಂಡು ನಮ್ಮ ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಾಗುತ್ತೆ ಅವಾಗ. ಹಾಂ.
ಹೌದೌದು ಅಲ್ವಾ, ಅತ್ತೆ ಹೆಸರು ಬರುತ್ತೆ ಅದ್ರಾಗೆ. ದೇವಿ ಅಂತಾನೆ ಇಡ್ರಿ, ದೇವರ ಹೆಸರು ಬರುತ್ತೆ, ಅತ್ತೆ ಹೆಸರು ಸೇರ್ಕೊಂಡಂಗಾಗುತ್ತೆ, ಅದೇ ಚೆನ್ನಾಗೈತೆ. ಸರಿ ಹಂಗಾದ್ರೆ ನಮ್ಮ ಉಪ್ಪಿನಕಾಯಿ ಹೆಸರು ಇನ್ಮೇಲೆ ದೇವಿ ಉಪ್ಪಿನಕಾಯಿ. ಸರಿ ನಮ್ಮ ಆಯ್ತು, ನಾನು ನಿನಗೆ ಎಲ್ಲ ಉಪ್ಪಿನಕಾಯಿಯ ಹಚ್ಕೊಡಕ್ಕೆ ಬರ್ತೀನಿ ಹೇಳು. ನಾನು ನೀನು ಸೇರ್ಕೊಂಡು ಮಾಡೋಣ. ಕಾಂತ ಅಂಗಡಿ ನೋಡ್ಕೊಂಬ್ಲಿ, ಅಂಗಡಿ ಬಾಗ್ಲ ಹಾಕೊಂಡ್ ಬಂದವನೇ, ಹೋಗಿ ಅಂಗಡಿ ಬಾಗ್ಲು ತೆಗಿಲಿ, ನಾನು ನೀನು ಉಪ್ಪಿನಕಾಯಿ ಮಾಡೋಣ. ಬಾ ಹೋಗೋಣ.
ನಾನು ಬರ್ತೀನಿ ಕಣೆ ದೇವಿ. ಹಾಂ, ನಾನು ಬರ್ತೀನಿ. ಉಪ್ಪಿನಕಾಯಿ ಮಾಡ ಅಲ್ಲೇ ನಾನು ಪಾತ್ರೆ ಗೀತ್ರೆ ತೊಳ್ಕೊಡ್ತೀನಿ, ಯಾತನ ಹಚ್ಕೊಡೋದು ಮಾಡ್ತೀನಿ ನಾನು. ಕುಕ್ಕೊಂಡು ಇನ್ನೇನು ಮಾಡೋಣ ಹೇಳು? ಹಾಂ, ಮಾಡೋಣ ಮೂವರುನು.
ಸರಿ ಅಜ್ಜಿ ಆಯ್ತು, ನೀವೆಲ್ಲರೂ ಇಷ್ಟೊಂದು ಸಪೋರ್ಟ್ ಮಾಡಿದ್ರೆ ನಮ್ಮ ಉಪ್ಪಿನಕಾಯಿ ವ್ಯಾಪಾರ ಖಂಡಿತ ಚೆನ್ನಾಗಿ ಆಗೇ ಆಗುತ್ತೆ. ನನ್ಗಂತೂ ಆ ನಂಬಿಕೆ ಐತೆ. ಆಯ್ತು ಸುಜಿ, ನಿನ್ನ ಈ ಉತ್ಸಾಹನೇ ನಿನಗೆ ಪ್ರೇರಣೆ ಅನ್ಸುತ್ತೆ. ನಿನ್ನ ಈ ದುಡಿಬೇಕು ಅನ್ನೋದೊಂದು ಛಲ ಐತಲ್ಲ, ಅದೇ ನಿನ್ನ ಮುಂದಕ್ಕೆ ತರತ್ತೆ. ನೋಡ್ತಾ ಇರು, ಚೆನ್ನಾಗಾಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ. ಚೆನ್ನಾಗಿ ಮಾಡ್ಕೊಂಡು ಹೋಗು. ಸರಿ ಅಕ್ಕ ಆಯ್ತು. ಮಾವ ಬಂದ್ರು, ಮಾವ ಬನ್ನಿ ಮಾವ.
ಏನು ಎಲ್ಲರೂ ಸೇರ್ಕೊಂಡು ಏನೋ ಮಾತುಕತೆ ಆಡ್ತಾ ಇದ್ದೀರಾ? ಏನು ಸಮಾಚಾರ? ಹಾಂ.
ಏನು ಇಲ್ಲ ರೀ, ಅದೇ ನಮ್ಮ ಸೂಜಿನೂ ಕಾಂತನು ಇವತ್ತಿಂದ ಉಪ್ಪಿನಕಾಯಿ ಮಾಡಕ್ಕೆ ಶುರು ಮಾಡ್ತಾರಂತೆ. ಅದಕ್ಕೆ ಏನ್ ಹೆಸರಿಡೋದು ಅಂತನ ಯೋಚನೆ ಮಾಡ್ತಾ ಇದ್ರು. ಅದಕ್ಕೆ ದೇವಿ ಅಂತ ಹೆಸರಿಡೋಣ ಅಂತ ಎಲ್ಲರೂ ನಿರ್ಧಾರ ಮಾಡಿದೀವಿ. ಚೆನ್ನಾಗೈತೇನ್ರಿ ಹೆಸರು?
ಓ ದೇವಿ, ದೇವಿ ನಿನ್ನ ಹೆಸ್ರಾ?
ಅಲ್ಲ, ನನ್ನ ಹೆಸರಂತ ಅಲ್ಲ, ಅದು ಮಾರಮ್ಮ ತಾಯಿ ಹೆಸರುನು ಬರುತ್ತೆ ದೇವಿ ಅಂತನ, ನನ್ನ ಹೆಸರುನು ಆಗುತ್ತೆ ಅಂತನ, ಅದೇ ಚೆನ್ನಾಗೈತೆ ಅಂತ ಇಬ್ರು ಒಪ್ಕೊಂಡವ್ರೆ, ಸೂಜಿನೂ ಕಾಂತನೂ. ಹಾ, ಚೆನ್ನಾಗೈತಲ್ವಾ?
ಹ್ಞೂ, ಚೆನ್ನಾಗೈತೆ ಚೆನ್ನಾಗೈತೆ. ದೇವಿ ಅನ್ನೋದು ಚೆನ್ನಾಗೈತೆ.
ಆದ್ರೂನು ನಿಮ್ಮ ಮೇಲೆ ನನಗೆ ಬೇಜಾರೈತೆ. ಅಲ್ಲ, ಉಪ್ಪಿನಕಾಯಿ ಮಾಡಕ್ಕೆ ಜಾಗ ಕೊಡಿಸ್ರಿ ಅಂದ್ರೆ ಆಗಲ್ಲ ಅಂತ ಹೇಳ್ಬಿಟ್ರಲ್ಲ ಯಾಕೆ? ಕಾಂತ ನಿಮ್ಮ ಮಗ ಅಲ್ವಾ, ಸೂಜಿ ನಿಮ್ ಸೊಸೆ ಅಲ್ವಾ? ಎಷ್ಟು ಕಷ್ಟ ಆಯ್ತು ಗೊತ್ತಾ ನಾವು ಜಾಗ ಕೇಳಿ ಪಡ್ಕೊಂಬಕ್ಕೆ. ನೀವೇನಾದ್ರೂ ಮನ್ಸು ಮಾಡಿದ್ರೆ ಯಾವ ಕಷ್ಟ ಇಲ್ದಂಗೆ ಜಾಗ ಕೊಡಿಸ್ಬೋದಾಗಿತ್ತು. ಯಾಕೆ ಹಂಗ್ ಮಾಡಿದ್ರಿ? ಹಾ, ಯಾಕೆ ಉಪ್ಪಿನಕಾಯಿ ವ್ಯಾಪಾರ ಮಾಡೋದು ನಿಮ್ಗೆ ಇಷ್ಟ ಇಲ್ವಾ?
ಅಯ್ಯೋ ಹಂಗಲ್ವೇ, ಅದೇನಾಯ್ತು ಗೊತ್ತಾ? ಅದು ಹೇಳಿದ್ರೆ ಸುಮ್ಮನೆ ನೀನು ಬೇಜಾರು ಮಾಡ್ಕೊಂತೀಯ, ಅದಕ್ಕೆ ನಾನು ಹೇಳಲ್ಲ. ಹಾಂ ಬಿಡು, ಹೋಗ್ಲಿ. ಈಗ ಹೆಂಗೋ ಜಾಗ ಸಿಕ್ಕೈತೆ ತಾನೇ ಉಪ್ಪಿನಕಾಯಿ ವ್ಯಾಪಾರ ಮಾಡೋಕ್ಕೆ. ಜಾಗ ಸಿಕ್ಕಿ ಶೆಡ್ಡುನು ಹಾಕಿ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿದ್ದೀರಲ್ಲ. ಹಾಂ ಬಿಡ್ರಿ, ಈಗ ಆ ಚಿಂತೆ ಯಾಕೆ? ಉಪ್ಪಿನಕಾಯಿ ಚೆನ್ನಾಗಿ ಮಾಡ್ಕೊಂಡು ಹೋಗೋದು ನೋಡ್ಕೊಳ್ರಿ. ಹಾಂ.
ಏನಳಿ ಅಂದ್ರೆ ಯಾಕೆ? ಅಲ್ಲ, ನಿಮ್ಮ ಮಗ ಸೊಸೆಗೇನೆ ನೀವು ಅನುಕೂಲ ಮಾಡ್ಕೊಡಕ್ಕೆ ಹಿಂದೆ ಹಾಕಿದ್ರಲ್ಲ, ಏನಾಯ್ತು? ಹಾಂ.
ಏನೂ ಇಲ್ಲ ಅತ್ತೆ, ಅದು ನನ್ನ ತಂಗಿ ಜಯಮ್ಮನು ನನ್ನ ಹೆಂಡ್ತಿ ಮಾತು ತಗೊಂಬಿಟ್ಟಿದ್ರು, ಆಣೆ ಪ್ರಮಾಣ ಮಾಡಿಸ್ಕೊಂಡಿದ್ರು, ಅವರಿಗೆ ಉಪ್ಪಿನಕಾಯಿ ವ್ಯಾಪಾರ ಮಾಡೋಕ್ಕೆ ಜಾಗ ಕೊಡಿಸ್ಬಾರ್ದು ನೀನು ಅಂತಾನ. ಅದಕ್ಕೆ ನಾನು ಕೊಡಿಸ್ಲಿಲ್ಲ ಅಷ್ಟೇ. ಈ ವಿಷಯ ನಿಮಗೆ ಹೇಳಿದ್ರೆ ಸುಮ್ಮನೆ ಬೇಜಾರು ಮಾಡ್ಕೊತೀರಾ, ತಿರ್ಗಾ ನಾ ಕಾಳಿ ಮೇಲೆ ಸಿಟ್ಟು ಮಾಡ್ಕೊತೀರಾ ಅಂತನ ಈ ವಿಷಯ ಹೇಳಲಿಲ್ಲ ಅಷ್ಟೇ. ಹಾಂ, ಇವಾಗ ಹೇಳ್ತಾ ಇದ್ದೀನಿ. ಆದರೆ ಅವ್ರ ಕೂಟೆ ಜಗಳ ಮಾಡೋದು, ಹಿಂಗೆ ಜಾಗ ಕೊಡಿಸ್ಬೇಡ ಅಂತ ಆಣೆ ಪ್ರಮಾಣ ಮಾಡಿಸ್ಕೊಂಡಿದ್ಯಾ ಅಂತಾನ, ಅದು ಇದು ಮಾಡೋದು ಮಾಡೋಕ್ಕೆ ಹೋಗ್ಬೇಡ ಕಣೆ ದೇವಿ. ಹಾಂ, ಇರೋ ಸತ್ಯ ಹೇಳಿದ್ದೀನಿ ಅಷ್ಟೇ. ಹಾಂ.
ನಮಗೆ ಗೊತ್ತಿತ್ತು ಹಿಂಗೇನೋ ಆಗಿರುತ್ತೆ ಕಿತಾಪತಿ ಅಂತನ. ನನ್ನ ಸೂಜಿ ಯಾವತ್ತೆ ಹಂಗಂದ್ಲು. ನೇತ್ರನೂ ಅಕ್ಕ ಇನ್ನೂ ಏನಾದ್ರೂ ಕಿತಾಪತಿ ಮಾಡಿರ್ತಾರೆ, ಅವ್ರಿಗೆ ಜಾಗ ಕೊಡಿಸ್ಬೇಡ ಅಂತ ಹೇಳಿರ್ತಾರೆ, ಅದಕ್ಕೇನೆ ಮಾವ ಕೊಡಿಸ್ತಾ ಇಲ್ಲ ಅಂತ ನಮ್ಮ ಸೂಜಿ ಅವತ್ತೇ ಹೇಳಿದ್ಲು. ಅದೇ ನಿಜ ಆಗೋಯ್ತು ನೋಡು. ಹಾ, ಅಲ್ಲ, ನಾನೇನು ನಿಮ್ಮ ಹೆಂಡತಿ ಅಲ್ವಾ, ಇವರೇನು ನಿಮ್ಮ ಮಕ್ಕಳಲ್ವಾ, ಸೊಸೆ ಅಲ್ವಾ? ಹಾ, ಮಾತ್ ತಗೊಂಡ್ರಂತೆ ಇವರು ಜಾಗ ಕೊಡಿಸ್ಲಿಲ್ವಂತೆ. ನಾವೇನೇನು ನಿಮಗೆ ಆಸ್ತಿ ಕೇಳಿದ್ವಾ ಅಥವಾ ದುಡ್ಡು ಕೇಳಿದ್ವಾ? ಏನೋ ವ್ಯಾಪಾರ ಮಾಡಕ್ಕೆ ದುಡ್ಕೊಂಡು ತಿಂಬಕ್ ಒಂದಿಟ್ಟು ಜಾಗ ಕೊಡ್ಸ್ರಿ ಅಂತಂದ್ರೆ ಆಗಲ್ಲ ಅಂತ ಅಂದ್ಬಿಟ್ರಲ್ಲ. ಆಯ್ತು ಬಿಡ್ರಿ, ಹಾ, ನಾವೇನ್ ಲೆಕ್ಕಕ್ಕೆ ಇಲ್ಲ ನಿಮಗೆ.
ಅಯ್ಯೋ, ನನ್ನ ಪರಿಸ್ಥಿತಿನೂ ಅರ್ಥ ಮಾಡ್ಕೊಳ್ಳಿ ದೇವಿ. ಹಾಂ, ನಾನು ಯಾಕೆ ಜಾಗ ಕೊಡಿಸ್ಲಿಲ್ಲ ಅಂತ ಹೇಳ್ದೆ ತಾನೆ? ಹೇಳಿದ ಮೇಲೂ ನೀನು ಹಿಂಗೆ ರೇಗಾಡಿದ್ರೆ ಅದಕ್ಕೆ ಮತ್ತೀಗ ನಾನು ಇರೋ ಸತ್ಯ ನಾನು ನಿಮ್ಮ ಹತ್ರ ಹೇಳಿರಲಿಲ್ಲ, ಹಿಂಗೆ ನೀವು ಬೇಜಾರು ಮಾಡ್ಕೊಂತೀರಾ ಸಿಟ್ಟು ಮಾಡ್ಕೊಂತೀರಾ ಅಂತನ. ಹಾಂ.
ದೇವಿ, ಹೋಗ್ಲಿ ಬಿಡೆ, ಏನ್ ಮಾಡಕ್ಕಾಗುತ್ತೆ ಅಳಿ ಅಂದ್ರು? ಹಾ, ಆ ಕಡೆಗೆ ಸಾಯಕ್ಕಾಗುತ್ತಾ, ಈ ಕಡೆಗೆ ಸಾಯಕ್ಕಾಗುತ್ತಾ? ಇಬ್ರು ಹೆಂಡ್ತಿದ್ ಕಟ್ಕೊಂಡ್ಮೇಲೆ? ಹಾ, ಹೇಳು. ಹೋಗ್ಲಿ ಬಿಡು, ನಿಮ್ಮ ಅಕ್ಕನ ಮಾತೆ ಒಂದಿಟ್ಟು ನಡೀಲಿ, ಏನು ಅವಳೊಂದಿಟ್ಟು ದೊಡ್ಡಾಳು, ಏನ್ ಮಾಡಕ್ಕಾಗುತ್ತೆ, ಸುಮ್ನಾಗು. ಹಾ, ಅವಳಿ ಅಂದ್ರೂ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತ ಇದಾರೆ ತಾನೆ, ನಿನ್ನು ನಿನ್ನ ಮಕ್ಳು ಎಲ್ಲಾರ್ನೂ. ಬಿಡು, ಈಗ ಸುಮ್ಮನೆ ಇದೊಂದು ವಿಷಯ ಇಟ್ಕೊಂಡು ನೀನ್ ರೇಗಾಡಕ್ ಹೋಗ್ಬೇಡ.
ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋಯ್ತು, ನಾನೇ ಸೋಲ್ತೀನಿ. ಹಾ, ಉಪ್ಪಿನಕಾಯಿ ಶೆಡ್ಡ ಇದ್ ಮಾಡಿದ್ವಲ್ಲ, ಉದ್ಘಾಟನೆ ಮಾಡಿದ್ವಲ್ಲ, ಅವತ್ತಾದ್ರೂ ಬರ್ಬೇಕೋ ಬೇಡವೋ? ಹೇಳ್ ಕಳ್ಸಿದ್ದೆ ಪದ್ದು ಕೈಲಿ.
ಅಯ್ಯೋ, ಅವತ್ತು ನೇತ್ರಮ್ಮನ ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಿ, ಅದಕ್ಕೆ ಬರೋಕ್ಕಾಗಲಿಲ್ಲ. ಹಾಂ, ಇಲ್ದಿದ್ರೆ ಬತ್ತಿದ್ದೆ. ಹೋಗ್ಲಿ ಬಿಡು, ಈಗಲಾದ್ರೂ ಬತ್ತೀನಿ ತಗ. ಈಗ ಹೋಗಣ ಬರ್ರಿ, ಹೋಗಿ ನೋಡ್ತೀನಿ ಅದು ಹೆಂಗೆ ಹೆಂಗೆ ಮಾಡಿದ್ರಾ ಏನು ಮಾಡಿದ್ದೀರಾ ಅಂತಾನ. ಹಾಂ.
ಹೌದತ್ತೆ, ನೇತ್ರಾನು ಮತ್ತೆ ಇಬ್ರು ಮಕ್ಕಳು ಅವ್ರು ಹುಟ್ಟಾಗಿಂದ ಎಲ್ಗೂ ಹೋಗಿರ್ಲಿಲ್ಲ ಅಲ್ವಾ, ಅದಕ್ಕೆ ದೇವಸ್ಥಾನ ಕರ್ಕೊಂಡು ಹೋಗಿದ್ರು. ಹಾ, ಅತ್ತೆನೂ ಮಾವನು, ಅದಕ್ಕೆ ಬರ್ಲಿಲ್ಲ ಅವತ್ತು. ಹಾ, ಆಯ್ತು, ಪರವಾಗಿಲ್ಲ ಬಿಡಿ ಮಾವ, ಬನ್ನಿ ಹೋಗೋಣ. ಇವತ್ತಿಂದ ನಾವು ಉಪ್ಪಿನಕಾಯಿ ಮಾಡ್ತಾ ಇದೀವಿ, ಹಂಗೆ ನೋಡಿವ್ರಂತೆ ಉಪ್ಪಿನಕಾಯಿ ಶೆಡ್ಡನ್ನು ಹೆಂಗ್ ಮಾಡಿದೀವಿ ಅಂತನ. ಹಾ, ನಮ್ಮ ಉಪ್ಪಿನಕಾಯಿಗೆ ದೇವಿ ಉಪ್ಪಿನಕಾಯಿ ಅಂತಾನೆ ಇಟ್ಟಿದೀವಿ.
ಹೌದಾ, ಸರಿ ಆಯ್ತಮ್ಮ, ಬಾರೋಕಂತ ಸುಜಿ ಬಾರಮ್ಮ, ಹೋಗೋಣ ನೋಡೋಣ.
ನೀವು ಹೋಗಿರ್ರಿ, ನಾನು ನಿಮ್ಮ ಅಜ್ಜಿನೂ ಬರ್ತೀವಿ ಕಂತ.
ಸರಿ ಅಮ್ಮ, ಆಯ್ತು, ನಿಧಾನಕ್ಕೆ ಬರ್ರಿ, ನಾವು ಹೋಗಿರ್ತೀವಿ ಹಂಗೆ ಅಪ್ಪನ ಜೊತೆಗೆ.
ಅಲ್ಲಿ ನಿನಗೆ ವಿಷಯ ಗೊತ್ತಿರ್ಲಿಲ್ವಾ? ಇಲ್ಲ ಅತ್ತೆ, ನನಗೇನು ಗೊತ್ತಿರ್ಲಿಲ್ಲಪ್ಪ. ಅವ್ರ ಆಣೆ ಪ್ರಮಾಣ ಮಾಡಿಸ್ಕೊಂಡ್ರೆ ಅದು ಯಾವ್ದು ಗೊತ್ತಿರ್ಲಿಲ್ಲ. ಗೊತ್ತಿದ್ರೆ ನಿಮ್ಮ ಹತ್ರ ನಾನು ಹೇಳ್ದಂಗೆ ಇರ್ತಿದ್ನಾ? ಗೊತ್ತಿರ್ಲಿಲ್ಲ ಅಷ್ಟೇನೆ. ಹಾ ಸರಿ ಅತ್ತೆ, ನಾನು ಹೋಗ್ತೀನಿ, ಅವ್ರಿಗೆ ಬರೋ ಟೈಮ್ ಆಯ್ತು, ಊಟಕ್ಕೆ ಇಕ್ಬೇಕು, ಹೋಗ್ತೀನಿ ಮನೆ ಹತ್ರ. ಇರು, ಊಟ ನಾನು ಮಾಡ್ಕೊಂಡು ಹೋಗಿವಂತೆ, ಹಂಗೆ ಹೋಗ್ತೀಯಲ್ಲ? ಬೇಡ ಅತ್ತೆ, ಅಲೆ ಉಂಡು ಬಂದಿದ್ದೆ ನಾನು. ಅವ್ರಿನ್ನ ಬಂದಿರ್ಲಿಲ್ವಾ, ಅದಕ್ಕೆ ಇಲ್ಲಿಗೆ ಬಂದು ಏನ್ ಮಾಡ್ತಾ ಇದಾರೆ, ಉಪ್ಪಿನಕಾಯಿ ಅಲೆನೆ ಶುರು ಮಾಡಿದ್ರೆ ಇಲ್ವಾ ಅಂತ ಕೇಳೋಣ ಅಂತಾನ. ಹ್ಞೂ ಸರಿ, ಹೋಗ್ತೀನಿ ಬಿಡಿ. ಸರಿ ಅಮ್ಮ ಹೋಗು, ನಾವು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀವಿ ಅಲ್ಲಿಗೆ ಉಪ್ಪಿನಕಾಯಿ ಮಾಡತಕ್ಕೆ. ಆಮೇಲೆ ಬಾ ನೋಡಿವಂತೆ ಹೆಂಗ್ ಮಾಡ್ತಾಳೆ ಸೂಜಿ ಏನು ಉಪ್ಪಿನಕಾಯಿ ಅಂತಾನ. ಸರಿ ಅತ್ತೆ, ಆಯ್ತು, ಬರ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.